ಜೀವನದಾಗ ಹೆಂಗಿರ್ಬೇಕಪ್ಪ ಅಂದ್ರೆ ಅಳು ಬರ್ಬೇಕ, ನಗು ಬರ್ಬೇಕ, ಏನಾರ ಫೀಲಿಂಗ್ ಇರ್ಬೇಕ. ಇದೇನ ಚಂದ
ಗೊತ್ತಾತ್ರಿ ಗೊತ್ತಾತ್ರಿ.
ಏನ
ಮೊನ್ನೆ ಚಿಂಟು ಟ್ಯೂಷನ್ ಕ್ಲಾಸ್ ಹೇಳಕತ್ತಿದ್ದಾರೆ ಟೀಚರ್ ರೀ, ನಮ್ಮಪ್ಪ ಬಾಳ್ ಚಂದ ಹಾಡ ಹಾಡ್ತಾನ್ರಿ ಅಂತ.
ಏನಂತ? ಹಾ. ಏ ಏ ಬೇಡ.
ಏ ಒಂದ್ ಎರಡ್ ಲೈನ್ ಹಾಡ್ರಿ ಪ್ಲೀಸ್. ಒಂದಲೇ
ಅದ
ಎರಡಲೇ
ಅಲ್ಲ, ನಾ
ಮೂರಲೇ
ನಾ ಏನ್
ನಾಲ್ಕಲೇ.
ಮುಗಿನ್ಯಾಗ ಕೈ ಹಾಕಿನಿ. ಏ ಅವನು ಎಲ್ಲಿದೆ? ನಾ ದೇವ್ರ ಮಾಡಿ ಹೇಳ್ತಾನೆ ಸುಳಿ ಮಗನ ಹೆಂಗ್ ಸಾಲ ಅಕ್ಕಿ ಇದು ಬ್ಯಾರೆ ನಡಕಿನ ಚಾಪ್ ಐತಿದ. ಏನ ಮುಗಿನ್ಯಾಗ ಕೈ ಹಾಕಂದ್ರ ಹಾಕೇ ಬಿಟ್ಟಾರಲ್ಲ. ಹೋಲ್ ಬಿಡು ಬಾಯಿ. ನಾ ನೋಡಿ ನಾ ಆಕ್ಚುಲಿ ಮಾಮ ಅವ್ರ ಈ ಒಂದು ಹಾಡು ಬರ್ದನ ಇಂಗ್ಲೀಷ್ ಐತದ, ನಿಮ್ಗೆ ತಿಳಿಯಂಗಿಲ್ಲ, ಸುಮ್ಮ ಹಾಡು ಉಪಯೋಗ ಇಲ್ಲ. ಸಾಹಿತ್ಯ ಭಾಳ ವರ್ಷ ಬರ್ದ ಇಂಗ್ಲೀಷ್ ಹಾಡು ಐತದ.
ಎಕ್ಸ್ಕ್ಯೂಸ್ ಮೀ, ನಮ್ kavatagi ಮಂದಿ ಭಾಳ ಶಾಣೆ ಅದಾರಿ, ನೀವು ಹಾಡ್ರಿ.
ಹಾ ಹಾ ಇಲ್ಲ, ಆಕ್ಚುಲಿ ಅದ ಇಂಗ್ಲೀಷ್ ಹಾಡು ತಿಳಿಲಿಕ್ಕೆ ಯಾಕೆ ಹೋಗ್ಬೇಡ್ರಿ. ಮತ್ತೆ ಹಾಡ್ಲೆ ಹಾಡ್ಲೆ
ಹಾ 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 ಚಾಲು. ಐದಲೇ.
ನೋಡಿ ಹೆಂಗ್ ಮಾಡ್ತೆ, ಹೆಂಗ ಸೋ ಜೂಲಿ ನಾಯಿ. ಹಾ ಹಾಕ ಮಾಮ, ಇಕ್ಕು ಹಾಕ, ಈಗ ಹಾಕ. ಹಾಡ್ಲೆ
ಹಾ ಚಾಲು.
ನೋಡ, ಕೈ ಹಾಕತ್ತಾಳ ನೋಡಲ್ಲಿ. ಹೇಳ ಅಕ್ಕಿಗೆ ಮತ್ತೆ ಸುದ್ದಿಲ್ಲ ಮತ್ತೆ ಮನುಷ್ಯ ನೋಡ್ನಿಲ್ಲ ಬೈ, ಹಿಂಗ್ಯಾಕೆ ಹಿಂಗ್ ಹಿಂಗ್
ಟೀಚರ್ ಸೈಡ್ ನಿಲ್ರಿ.
ನೀವ ಅಂದಿರಲ್ಲ ಹಾಡೋಕ್ಕಿಂತ ಮುಂಚೆ ನಾವು ಉತ್ತರ ಕರ್ನಾಟಕ ಮಂದಿ ಫುಲ್ ಹುರುಪಾಗಿರ್ತಾರಂತ.
ಏನತ್ತ ಮಾತಾಡಕರ ಬಿಡಿ, ಎಲ್ಲಿ ಚಿಕನ್ ಹಿಂಗ್ಯಾಕೆ ಕೈ ಹಿಂಗ್ ಮಾಡ್ತಿ, ಏನ್ ತಿಳ್ಕೊಂಡಾರ ಮಂದಿ. ಹಾ ಚಾಲ ಹಾಡ್ಲೆ.
ಚಾಲು.
ಈಗ ಹಿಂಗ ಹೋಗಲ್ಲ ಕಾರ್ಯಕ್ರಮ ಮುಗಿಸು ತಿರುಗಿ ಬಿಡ್ತಾರ ಮತ್ತೆ. ಏನ್ ಸರಿ ಆ ಬಾಯಿ ಹಾಡ್ತನೋ ಹಾಡ್ಯಾ?
ಹಾ ಚಾ.
ಇವ ಕನ್ಫ್ಯೂಷನ್ಯಾಗ ಹುಟ್ಟ್ಯಾವು. ಬ್ಯಾಡ ಬ್ಯಾಡ ಬೇಕು ಬೇಕು ಮಕ್ಕಳ ಆತ ಇರ್ತತ್ಲ ಹಂಗ ಹುಟ್ಟಿದ್ದು. ನಿಲ್ಲ ಬಾಯಿ ನಿಲ್ಲ, ಹಾಡ್ತೀನಿ ನಿಲ್ಲ. ಹಾಕ ಮಾಮ ಈಗ ಕೈ ಏನ್ ತಗೋದ್ನ ಯಾರಿಗಾರ ತಿಳಿತೇನ? ಪೈಲಾಕ್ ಹೇಳಿ ಇಂಗ್ಲೀಷ್ ಹಾಡೈತಪ್ಪ ಅಂತ ಹೇಳಿ. ಸಾಹಿತ್ಯ ಭಾಳ ತ್ರಾಸಲೆ ಬರ್ದನ ಅವನು. ಹಾ ರಾತ್ರಿ ಎಲ್ಲ ರಾತ್ರಿ ಕೂತು ಸಾಹಿತ್ಯ ಬರ್ದ ಅವ್ನು. ಇಂಗ್ಲೀಷ್ ಹಾಡೈತದ ಮೊದ್ಲೇ ಹೇಳಿಲ್ಲ, ಯಾರಿಗೆ ತಿಳಿಯಂಗಿಲ್ಲ ಅದು. ಹಾ ಹಾ
ಅದು ಲಾಸ್ಟ್ಕ ಅಂದ್ರಲ್ಲ, ಅದು ಏನ್ರಿ?
ಹಾ ಅದು ನನ್ನ ಇಡೀ ಜೀವನ ತ್ರಾಸ ಅಲ್ಲೇ ಬರ್ದನ.
ಓ ಏನ್ ತ್ರಾಸ್ರಿ?
ನಮ್ಮ ಗಂಡ ಮಕ್ಕಳು ಶಂಬರ್ ತ್ರಾಸ ಅವ, ನಿನಗೆ ಎದಕ್ಕೆ ಬೇಕು? ಹೋಲ್ ಬಿಡು, ನಾ ಏನೋ ಒಂದು ಕೇಳ್ಬೇಕು ನಿನಗೆ.
ಓ ನನಗ ಹಾ ಕೇಳ್ರಿ.
ಕೇಳಿ ನಮ್ಮ ಚಿಂಟು ನೋಡಿ ಏನ ಅನ್ಸತ್ತೆ ನಿನಗೆ?
ಓ ನಿಮ್ ಚಿಂಟು ಬಾಳ್ ಒಳ್ಳೆ ಹುಡುಗ, ಬಾಳ cute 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 cute.
ಹಿಂದೆ ಹೋರಿ ಇಬ್ರು, ಹೋರಿ ಇಬ್ರು. ಏನೋ ಹಲಕಟ್ ಹಿಡಿಸಿ ಮಗನೇ ಗಲ್ಲ ಎಸಕದಾಳ ಗಪ್ಪ ನಿಂತಿದ್ದೆ ಮಜಾ ತಗೊಂಡ ಚಪ್ಪಲ ಬಿಡಿ ಹಿಂದೆ. ಇಲ್ಲಿ ನಮ್ಮಪ್ಪನ ಕಾಳಜಿ ಮಾಡ ಬೈ. ನಾ ಹೆಂಗೆ ಹೇಳಿ ಒಳಗೆ ಒಳಗಿಂತ್ರ ಫೀಲಿಂಗ್ಸ್ ತೊಗೊಂಡ್ ಬಂದು ಹೇಳ್ತೀನಿ ಗಪ್ಪ ನಿನಗೆ.
ಫೀಲಿಂಗ್ಸ್?
ಹಾ ಹೇಳ್ತೀನಿ ತಡಿ,
ಅಲ್ಲ, ಯಾಕೆ ಅಳಕತ್ತೀರಿ?
ಬರಾಕ ತಡಿ,
ಅಲ್ಲ, ಯಾಕೆ ಅಳಕತ್ತೀರಿ?
ಬರ್ತಡಿ ಚೇಟಾಗಿಲ್ಲ ಬರತೈತೆ.
ಎಲ್ಲಿಂದ ಬರ್ತ್ರಿ?
ಎಲ್ಲ ಯಾವ ಹೇಳಮಟ್ಟ ಸಮಾಧಾನ ತೋಟ ಅವನು ಮಗಾರಿ.
ಅಯ್ಯೋ, ಯಾಕ್ರಿ? ಅವ್ರ ಅವಾಗ ಏನಾಗಿತ್ರಿ?
ಅವ್ರ ಅವಾಗ ರೀಲ್ಸ್ ಮಾಡೋ ತಿಂಡಿ ಹೊಸ ಮೊಬೈಲ್ ಕೊಡ್ಸಂದ್ರು, ಕೊಡಿಸಿನಿ.
ಹಾ ಹಾ
ಮೊಬೈಲ್ ತಗೊಂಡು ಮೂರು ಮಜಲ್ ಮ್ಯಾಲ ಹಾಳು ಹಿಂಗ ಹೊಯ್ ನಿಂತಳು. ಬದಾಮ್ ಬದಾಮ್ ಕಚ್ಚಾರು ಏನ್ ಬದಾಮ್ ಬದಾಮ್ ಮಾಡ್ಕೊತ ಮೂರು ಮಜಲ್ ಮ್ಯಾಗಿತ್ರ ಡಬ್ ಎದ್ರು ಬದಾಮ್ ಹತ್ತ ಅಕ್ಕಿ ಹತ್ತ.
ಓ, ಸೋ ಸ್ಯಾಡ್. ನೀವು ಅಳಬೇಡ ಚಿಂಟು, ನಾ ಅದೀನಿ ನಿನ್ ಜೋಡಿ.
ಏ ಅವ್ರು ಸಿಕ್ಕಾಪಟ್ಟಿ ಮಮ್ಮಿಗಳದ ನನಗೆ ಹೆಂಗ್ತಿ ನನಗೂ ಹಿಂಗ ಹಿಂಗ್ ಮಾಡ್ಲ.
You nonsense,
ಏನಂದ್ರೆ ಏನ?
nonsense, you nonsense.
Yes my friend Johnny Sins. ಏ ನಾನು ನೋಡಿ ಇಂಗ್ಲೀಷ್ ಮಾತಾಡ ಮಾತು ನಾ ಭಾಳ ಕೆಟ್ಟ ಮಾತು. ಹೋಲ್ ಬಿಡು ಬಾ, ಇದ್ದಿದ್ದು ಏನನ್ನೋದು ಹೇಳಿಬಿಡ. ಹಾ ಹ್ಞೂ ಏನನ್ನೋದು ಹೇಳಿ.
ಸಾರಿ, ನಾ ನಿಮ್ಮಂತ ಬಡಕಿದ್ದ ಹುಡುಗನ್ ನಾ ಯಾವತ್ತೂ ಮದ್ವೆ ಹೋಗಿಲ್ಲ.
ಯಾಕೆ
ನಾ ಏನಿದ್ರು ಜಿಮ್ ಬಾಡಿ ಬಿಲ್ಡರಿಗೆ ಮದ್ವೆ ಆಗ್ತಿ.
ಏನಂದಿ ನೀನ?
ಬಡಕ.
ಏನಂದಿ?
ಏ ಬಡಕ,
ಒಗಿಲ್ಲ ಡೈಲಾಗ್ ಅದನ್ನ ಒಗಿಲ್ಲ ಅದನ್ನ. ಏನಂದಿ?
ಏ ಬಡಕ.
ಹಾ ನೀನ್ ಸಂಬಂಧ ಡೈಲಾಗ್ ಹೇಳಿ.
ಓ, ನನ್ ಸಂಬಂಧ್ರಿ?
ಹಾ ಏ ಮಸ್ತ್ ಐತೆ ಡೈಲಾಗ್ ಹೇಳ.
ಹಾ, ಚಂದಾಗಿರೋ ಡೈಲಾಗ್. ಚಂದ. ಹಾ ಹಾ,
ಹಾ ಹಾ ಹಿಂದ ಬಾ. ನಾವು ಬಡಕಂದ್ರ ಅಂತೇಳಿ ಏನಂದಿ?
ಬಡಕ ಚಂದ ಚಂದ.
ಹಾ ಹಾ
ಹಾ,
ಬಡಕಂದ್ರೆ ಹೇಳಿ ನಡಕ್ ಬರ್ಬೇಡ, ಹಡಕ್ ಸುಳ್ಳು ಮಗನ ಬುಡಕ್ ಕೈ ಹಾಕಿ ಎಡಕ್ ಹೋಗದ ನಿನ್ನ.
ನೀವು ಬಡಕ್ ಯಾರಿಗಂದ್ರಿ?
ನನಗ್ ಬಡಕ್ ಯಾರಂದ್ರು?
ಮುತ್ತೋಣ ಮತ್ ನಾನ್ ಅಂದರಿ.
ನಿಮಗ ಹೋಗ್ ನನಗೆ ಯಾಕಂದ್ರೆ ಹಂಗಾರ ನಿನ್ನ ಮ್ಯಾಲ ಹಾಕಿ ನಿನಗೂ ಬೇಷ್ ನೋಡ ನಾಚಿ ಕಟ್ಟಿ ನೀ ಹಗಲೆಲ್ಲ ಹೆಂಗಸರ್ ನಡಕ್ ಬರ್ಬೇಡ ಅಂತ ಎರಡು ಸಲ ಹೇಳಿ ನಾನು ನಿನಗೆ. ಅಲ್ಲಿ ಕತ್ಕೊಂಡು ಹಾ ನಾಲ್ಕು ದಿವಸ ಸಂಡಾಸ್ ಹೈದ್ರೆ ನೀನು ಹಂಗ ಹಾಕಿ ಗೋವಾಕ್ ಹೋಗಿ ಮೀನಾ ತಿಂತಿಲ್ಲ, ಸಂಡಾಸ್ ಹತ್ಲು ಗೊತ್ತಾಕತ್ತೀನಿ. ಹಾ.